ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ತೋಂಟದ ಸಿದ್ಧಲಿಂಗ ಯತಿಗಳ ವಚನ ಹೀಗಿದೆ. ಆದಿಯಾಧಾರದಲ್ಲಿ ಆದಿಲಿಂಗವ ಕಂಡೆನಯ್ಯ, ಆದಿಲಿಂಗದ ಸಂಧಾನದ ಭೇದಾದಿಭೇದದಿಂದ ಮೂಲ ಪ್ರಣವವ ತಿಳಿದು ನಾದ ಬೆಳಗಿನ ಕಳೆಯ ನೋಡಿ ಕಂಡೆನಯ್ಯ, ಮಹಾಲಿಂಗಗುರು ಶಿವಸಿದ್ದೇಶ್ವರ ಪ್ರಭುವೆ. ಈ ವಚನದ ಸಾರ ಹೀಗಿದೆ. ದೇಹದ ಆಧಾರದಲ್ಲಿಯೇ ಆದಿಲಿಂಗವೆನಿಸಿದ ಮಹಾಲಿಂಗವನ್ನು ಕಾಣಲಾಗುತ್ತದೆ. ಆ ಮಹಾಲಿಂಗದ ಅನುಸಂಧಾನವನ್ನು ಮಾಡಿದಾಗ ಮೂಲ ಪ್ರಣವವಾದ ಓಂಕಾರದ ಅರಿವು ಉಂಟಾಗುತ್ತದೆ. ಅಂತಹ ಓಂಕಾರವನ್ನು ಅರಿದುದಲ್ಲದೆ ಅದರ ನಾದ ಮತ್ತು ಬೆಳಗಿನ ಕಳೆಯನ್ನು ತಾವು ಕಂಡುದಾಗಿ ತೋಂಟದ ಸಿದ್ಧಲಿಂಗ ಶಿವಯೋಗಿಗಳು ಸ್ವಾನುಭಾವವನ್ನು ಈ ವಚನದ ಮೂಲಕ ವಿವರಿಸಿದ್ದಾರೆ. ಇಂದಿನ ಮಾತು: ಸದಾ ಸದಾಚಾರದಲ್ಲಿ ನಿರತನಾಗಿದ್ದರೂ, ಸಾಕಷ್ಟು ಧೈರ್ಯವಂತನಾಗಿದ್ದರೂ, ದಯಾಗುಣವನ್ನು ಹೊಂದಿದವನಾಗಿದ್ದರೂ, ಧರ್ಮಪರಾಯಣನಾಗಿದ್ದರೂ, ಸುಹೃದಯನು ಮತ್ತು ವಿದ್ವಾಂಸನಾಗಿದ್ದರೂ ಶಿವನಲ್ಲಿ ನಿಶ್ಚಲವಾದ ಭಕ್ತಿಯಿಲ್ಲದಿದ್ದಲ್ಲಿ ಅಂಥವನನ್ನು ಆದಿಭೌತಿಕ ಮೊದಲಾದ ತಾಪತ್ರಯಗಳಿಂದ ಯಾರೂ ರಕ್ಷಿಸಲಾರರು. ಸದಾಚಾರ ಮೊದಲಾದ ಸದ್ಗುಣಗಳು ಲೋಕದಲ್ಲಿ ನಮಗೆ ಉತ್ತಮ ಕೀರ್ತಿಯನ್ನು ತಂದುಕೊಡುತ್ತವೆ. ಆದರೆ ಇವುಗಳಿಂದಷ್ಟೇ ಶಿವನೊಲುಮೆಯಾಗುವುದಿಲ್ಲ. ಇಹಲೋಕದ ಜನರ ಪ್ರೀತಿಗೆ ಪಾತ್ರರಾಗುವುದರ ಜೊತೆಗೆ ಶಿವಕೃಪೆಗೂ ಪಾತ್ರರಾಗಬೇಕಾದರೆ ಸದಾಚಾರ ಮೊದಲಾದವುಗಳ ಜೊತೆಗೆ ಶಿವಭಕ್ತಿಯನ್ನು ಅಳವಡಿಸಿಕೊಳ್ಳಬೇಕು. ಶಿವನೊಲುಮೆಯಾಗದೆ ಸಾಂಸಾರಿಕ ದುಃಖಗಳಿಂದ ಪರಿಪೂರ್ಣ ನಿವಾರಣೆ ಸಾಧ್ಯವಾಗದು. ಶಿವಭಕ್ತಿಯಿಲ್ಲದೆ ಶಿವನೊಲುಮೆ ಎಂದಿಗೂ ಸಾಧ್ಯವಾಗದು. ಕಾರಣ, ತಾಪತ್ರಯಗಳಿಂದ ರಕ್ಷಣೆ ಬಯಸುವವರು ಶಿವಭಕ್ತಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು. ಶರಣು ಶರಣಾರ್ಥಿಗಳು.